ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಒಂದು ಕನಿಷ್ಠ ನೂರ ಅರವತ್ತೈದು ವರ್ಷದ ಒಂದು ಪವಾಡದ ಕಥೆಯನ್ನ ಹೇಳ್ತೇನೆ ಅಂತ ಹೇಳ್ಯಾರ. ಬನ್ನಿ, ಆ ಪವಾಡವನ್ನ ಅವ್ರ ಬಾಯಿಂದ ನೇರವಾಗಿ ಕೇಳಿ ತಿಳ್ಕೊಳ್ಳೋಣ. ಆ ಇವ್ರೇ, ಆ ಪವಾಡವನ್ನ ಹೇಳ್ರಿ ನಮ್ಮ ವೀಕ್ಷಕರಿಗೆ.
ಸರ್. ಒಂದನ ಪವಾಡ ಸರ್, ಊರಿನಲ್ಲಿ ಅವಾಗ ಬರಗಾಲ ಬಿದ್ದು ನೀರ್ ಇದ್ದಿಲ್ಲ ಅಂತ.
ಹ್ಮ್ ಹ್ಮ್
ಇಲ್ಲೇ ಒಂದು ಸಮೀಪದಲ್ಲಿ ದೇಸೋಬಾಯಿ ಅಂತ ಐತೆ, ನಮ್ಮೂರ್ ಸಮೀಪದ ಪಕ್ಕದಲ್ಲಿ ದೇಸಾರ್ ಬಾಯಿ ಅಂತಂದ್ ಐತೆ, ದೇಸಾರ್ ಹೊಲ್ದಾಗ.
ಹ್ಮ್ ಹ್ಮ್ ಹ್ಞೂ ಹ್ಮ್ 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 ಹ್ಮ್
ಅದು ಈಗೂ ಐತಿ ಬಾಯಿ. ಆ ಬಾಯಿಗೆ ನಮ್ಮ ಮುತ್ತೇನವ್ರ ಮಕ್ಕಳು ಬುಡ್ಡಪ್ಪ, ತಿಮ್ಮಪ್ಪ, ಉಗ್ಗಪ್ಪ ಅಂತಂದ್ ಮೂವರು ಮಕ್ಕಳು ನಮ್ಮ ಮುತ್ತೆಯವ್ರಿಗೆ. ಅವ್ರು ನೀರಿಗೆ ಹೋಗಿದ್ರಂತ.
ಹ್ಮ್ ಹ್ಮ್
ವಾರ ಮಟ್ಟ ಒಂದ್ ಮಧ್ಯರಾತ್ರಿಯಲ್ಲಿ ನೀರು ತೊಂಬರಕ್ ಹೋಗಿದ್ದಾರೆ.
ಹ್ಮ್ ಹ್ಮ್
ಹೋದಾಗ ಅಲ್ಲಿ ಬ್ರಹ್ಮ ಪಿಶಾಚಿ ಅವ್ರ ಪ್ರತ್ಯಕ್ಷ ಆಗಿ ಅವ್ರ ಒಂದು ಸ್ಥಿತಿ ಒಂದ್ ಇದು ಮಖ ಹಿಂದಕ್ಕೆ ತಿರುಗಿಸಿ ಅವ್ರನ್ನ ಇದು ಮಾಡಿಬಿಟ್ಟಿತ್ತಂತ.
ಹ್ಮ್ ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ನಮ್ಮ ಮುತ್ತೇನವರಿಗೆ ಕನಸಿನಾಗ ಬಂದು ಲಕ್ಷ್ಮೀದೇವಿ ಹೊಲ್ದಾಗ ಲಕ್ಷ್ಮೀದೇವಿ ಗುಡಿ ಐತಿ ನಮ್ಮ ಹೊಲ್ದಾಗ.
ಹ್ಮ್
ಲಕ್ಷ್ಮೀದೇವಿ ನಿನ್ ಮಕ್ಕಳನ್ನ ಹಿಂಗತಿ ಮಾಡಿ ಬ್ರಹ್ಮ ಪಿಶಾಚಿ, ನಾ ಒಂಟಿನಿ ಕರ್ಕೊಂಡ್ ಬರ್ತೀನಿ ಅವ್ರ ಮನಿಗೆ ಅಂತಂದು ಕರ್ಕೊಂಡ್ ಬಂದಾರ ಸರ್.
ಹ್ಮ್
ನಮ್ಮ ದೇವಿ ಕರ್ಕೊಂಬಂದ ಕರ್ಕೊಂಬಂದು ಈ ಈ ದೋಣಿ ಐತಲ್ಲ ಅವಾಗಿಂದ ಇದೆ.
ಹ್ಮ್ ಇದು ಹಾ ಓಕೆ.
ಹ್ಮ್ ಆ ದೋಣಿ ಮ್ಯಾಗ ಕುಂತೈತ್ರ ಬ್ರಹ್ಮ ಪಿಶಾಚಿ.
ಹ್ಮ್
ಇನ್ನ ಎರಡ್ ದಿವ್ಸ ಬನ್ನಿ ಮಾರ್ನಂಬಿ ಹಬ್ಬ ಮುಂದಿತ್ತಂತ.
ಹ್ಮ್ ಹ್ಮ್ ಹ್ಮ್
ಈಗ ನನಗೆ ಕಳ್ಸ ಕಾಲ ನಮ್ಮಣ್ಣ ಬರ್ತಾನ ಬರ್ಮಲಿ ದೇವ್ರು, ಅವಾಗ ಕಳಿಸ್ತಾನೆ ಇದನ್ನ ಬ್ರಹ್ಮ ಪಿಶಾಚಿ. ನಮ್ಮ ನಿಮ್ ಮಕ್ಳಿಗೆ ಒಟ್ಟ ಊಟಲ ಏನಿಲ್ಲ, ಅವ್ರಿಗೆ ಅಷ್ಟೇ ಹಾಕೊಂಬದ ಒಳಗೆ ಎಡ ರೂಮ್ ಇದ್ದು ಒಂದ್ ಸರ್ ಮನಿ ಒಳಗ.
ಹ್ಮ್ ಹ್ಮ್ ಹ್ಮ್
ಆ ರೂಮ್ ನಲ್ಲಿ ಹಾಕೊಂಡ್ ಅಷ್ಟೇ ಕೂತಿದ್ರಂತ ಅವ್ರು.
ಸರಿ.
ಮಧ್ಯರಾತ್ರಿ ಬ್ರಹ್ಮ ದೇವ್ರು ಬಂದ್ರಂತ.
ಹ್ಮ್ ಹ್ಮ್
ಬಂದಿಷ್ಟು ಮಗುವಾಗಿ ಒಂದ್ ಕೈಲಿ ತ್ರಿಶೂಲು ಒಂದ್ ಕೈಲಿ ಸಂಖ್ಯೆ ತಗೊಂಡು ಬಂದ್ರಿ ಅಂದ್ರೆ ಅಲ್ಲಿ ಬಂದ್ರೆ ಆಗಲ್ಲಿ ಅಲ್ಲಿ ಹೋಗಿತ್ತಂತದ ಬಾವಿ ಹತ್ರ.
ಹ್ಮ್ ಹಾ ಓಡಿ ಹೋಗ್ಬಿಟ್ಟಿತ್ತು.
ಬಾವಿ ಹತ್ರ ಬಾವಿ ಹತ್ರ ಹೋಗ ಹೋದಾಗದ ನಮ್ಮ ಎಲ್ಲಾ ಕ ಪ್ರತ್ಯಕ್ಷ ಆಗೈತಿ ಸರ್ ದೇವ್ರ ಅವತ್ತೆಲ್ಲ ಜನರಿಗೆ.
ಹ್ಮ್ ಹಾ
ಅಲ್ಲಿ ಹೋಗಿ ತ್ರಿಶೂಲ ಬಿಟ್ರಂದ್ರೆ ಅಲ್ಲೊಂದ್ ತ್ರಿಶೂಲ ಸಿಟಿ ಮೂಡೈತಿ ಸರ್.
ಹ್ಮ್ ಹೌದ್ರಿ, ಎಲ್ಲಿ ಐತಿ?
ಹ್ಞೂ ಸರ್, ಈಗ ಈಗ ಐತಿ ಸರ್ ಅಲ್ಲಿ.
ಹಾ ಹಾ ನೋಡುವ, ಹಾ ನೋಡೋಣ್ರಿ.
ಅಲ್ಲಿ ಗೊಲ್ರ ಮನಿ ಅಂತಂದು ಅಲ್ಲಿ ತ್ರಿಶೂಲ ಅಂತಂದ್ ಐತಿ ಸರ್ ಅಲ್ಲಿ ಮಧ್ಯೆ ನಿಂತೈತಿ ಸರ್, ಕಲ್ಲು ಕಲ್ಲ ಐತಿ ತ್ರಿಶೂಲ.
ಹ್ಮ್ ಹ್ಮ್ ಬಾಳ ಹ್ಮ್
ಅಲ್ಲಿ ಹೋಗದಾಗ ನಾನು ಇಲ್ಲಿ ಎಲ್ಲಿ ಇರಾಗಿಲ್ಲ ಸಮೀಪದಲ್ಲಿ, ನಾನು ಮ್ಯಾ ಬಾದಾಮಿ ಮ್ಯಾಣ ಬಸ್ತಿಗೆ ಹೋಗ್ತೀನಿ, ನೀನ್ ತ್ರಿಶೂಲ ಹೊಳ್ಳಿ ತಕ್ಕೊ ಅಂದಾಗ ತಕ್ಕೊಂಡಾರ. ಮತ್ತೆ ಇಲ್ಲಿ ಬಂದಾಗ ನಮ್ಮ ದೇವ್ರ ಮನಿಗ್ ಬಂದಾಗ ನಮ್ಮ ಮುತ್ತೇನವ್ರು ಹಂಗಿದ್ದವ್ರು ಹಂಗಾಗೈತಿ ಸರ್. ಅದೊಂದು ಪ್ರತ್ಯಕ್ಷ ಆಗೈತಿ ಸರ್ ಅದು
ಹ್ಮ್ ಇದನ್ನು ನಿಮ್ಮ ಮುತ್ತೇನವ್ರಿಗೆ ಆದಂತಹ ಒಂದು ಅನುಭವ, ಪವಾಡದ ಅನುಭವ.
ಅನುಭವ, ಪವಾಡದ ಪವಾಡದ ಅನುಭವ.
ಹ್ಮ್ ಆ ನಿಮ್ಮ ಮುತ್ತೇನ ಹೆಸರೇನ್ರಿ?
ನಮ್ಮ ಮುತ್ತೇನ ಹೆಸರು ಜಡಲ್ ಮುತ್ತೆ ಅಂತಂದು. ಆತನ ಮಕ್ಕಳು ಮೂವರು, ತಿಮ್ತ ತಿಮ್ಮಪ್ಪ, ಉಗ್ಗಪ್ಪ, ಆ ಬುಡ್ಡಪ್ಪ, ಮೂವರ್ ಮಕ್ಕಳಿಗೆ ಯಾವ್ದು ಅನುಭವ ಇದು ನಮ್ಮ ಮನೆ ಬಂದಿಂದ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಸರ್.
ಈ ರೀತಿ ಒಂದು ಅನುಭವ ಪವಾಡ ಆಯ್ತು.
ಈ ರೀತಿ ಅನುಭವ ಅದಕ್ಕ ನಾವೇನ್ ಮನ್ಯಾಗ ಆತನ ನೆನ್ಸ್ಕೊಂಡ್ ಹೊಂಟೀವಿ, ನಮ್ಗೆ ಯಾವುದೇ ಕೊರತಿಲ್ಲ.
ಹ್ಮ್ ಹ್ಮ್ ಹಾ
ನಮ್ಮ ಮನೆತನದಲ್ಲಿ ಯಾವ ಮಾಟ ಮಂತ್ರ ಗಾಳಿ ಶಕ ಅಂತಾರಲ್ಲ, ಅವ್ ಮೈಯಾಗ ಬಂದ ಇಲ್ಲಿ ಬಂದ್ರಂದ್ರೆ ಅವ್ರಿಗೆ ಬಂದ್ಬಿಡುತ್ತೆ ಮೇಲೆ.
ಹಾ ಹಾ ಹೌದನ್ರಿ?
ಬಂದು ಇಲ್ಲಿ ಬಂದು ದೇವಸ್ಥಾನಕ್ ಬಂದು ಕೂದ್ಲ ಕಿತ್ತಿ ನಾವ್ ಇಲ್ಲಿ ಒಟ್ಟ ಎಲ್ಲಿ ಸಮೀಪ ಬರಾಗಿಲ್ಲ ಅಂತಂದ್ ಹೇಳಿ ಹೋಗ್ತಾರೆ.
ಹ್ಮ್ ಹೌದಲ್ರಿ?
ಸಾಕಷ್ಟು ಜನರಿಗೆ ಆರಂಭ ಆಗೈತಿ.
ಹಾ ಹಾ ಕೂದ್ಲ ಯಾಕೆ ಕಿತ್ತಾರ ಅದನ್ನ?
ಕೂದ್ಲು ತಾಮ್ ಕೈಲಿ ತಾವೇ ಕಿತ್ತಾರೆ, ತಾವೇ, ನಾವೇನ್ ಮುಟ್ಟಾಗಿಲ್ಲ ಅವನ್ನ, ಅವರೇ ಕಿತ್ತು ಇಟ್ಟು ಹೋಗ್ಬಿಡ್ತಾರೆ ಬಾಕಲ್ ಮೇಲೆ.
ಕಿತ್ತಾರ? ಹಾ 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 ಪ್ರತಿಜ್ಞೆ ಮಾಡಿ ಹೋಗ್ತಾರ.
ಅವರೇ ಸರ್. ಪ್ರತಿಜ್ಞೆ ಮಾಡಿ ಹೋಗ್ತಾರೆ ಸರ್.
ಹ್ಮ್ ಹ್ಮ್ ನಾವ್ ಇನ್ನ ಓಹೋ
ನಾವ್ ಇನ್ನೇನ್ ಬರಾಗಿಲ್ಲ ಇವ್ರ ಮೈಯಲ್ಲಿ, ನಾವು ಇವ್ರು ಆರಾಮ್ಲಿದ್ದಿರ್ಲಿ ಅಂತಂದು ಕಿತ್ ಪ್ರತಿಜ್ಞೆ ಮಾಡಿ ಹೋಗ್ಬಿಡ್ತಾರೆ ಸರ್.
ಹ್ಮ್ ಇನ್ ಯಾರು ದೆವ್ವ ಬಡ್ಕೊಂಡವ್ರು ಅಂತ ಇರ್ತಾರಲ್ಲ, ಅವೆಲ್ಲ ಇಲ್ಲಿ ನೀವು ಬಿಡಿಸ್ ಬಿಡಿಸ್ಬಿಡ್ತೀರಿ ನಾ ತಾವೇ?
ಹಾ, ನಾವ್ ಏನ್ ಏನ್ ಮಾಡಂಗಿಲ್ರಿ, ಅವರೇ ಬಂದು ಕೂದ್ಲ ಕಿತ್ತಿಟ್ಟು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಆ ತರ ಆಗ್ತಾವ ಇಲ್ಲಿ ಪವರ್.
ಆ ತರ ಶಕ್ತಿ ಐತಿ ಸರ್.
ಓಕೆ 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 ವೀಕ್ಷಕರೇ, ಇದುವರೆಗೆ ನೀವು ಭರಮಲಿಂಗೇಶ್ವರನ ಪವಾಡದ ಕಥೆಗಳನ್ನು ಕೇಳಿದ್ರಿ.
ಹ್ಞೂ ಸರ್.
ಈ ಜಾಗಕ್ಕೆ ಬಂದ್ರ ಉಚಿತವಾಗಿ ಹಾವು ಕಡದಂತವ್ರಿಗೆ ಔಷಧಿಯನ್ನು ಕೊಡಲಾಗ್ತದೆ. ಇನ್ನು ಜೊತೆಗೆ ಏನಪ್ಪಾ ಅಂತಂದ್ರ, ಯಾರಿಗಾದ್ರೂ ಭ್ರಮೆ, ಭ್ರಾಂತಿ ಮತ್ತು ದೆವ್ವದ ಕಾಟ ಇರುವಂತವ್ರಿಗೆ ಅವ್ರು ಏನಾದ್ರೂ ಇಲ್ಲಿ ಬಂದ್ರಂತಂದ್ರೆ ಅದು ಶಾಶ್ವತವಾಗಿ ಆ ದೆವ್ವ ಹೊರಟು ಹೋಗಿ ಅವರು ಒಳ್ಳೆಯ ಮನುಷ್ಯನಾಗ್ಲಿಕ್ಕೆ ಸಾಧ್ಯ ಅಂತಂದು ಆ ಅಣ್ಣವರು ಹೇಳಿದ್ರು. ಬಹಳ ಸಂತೋಷ.
ಹ್ಮ್ ನಮಸ್ಕಾರ ಸರ್.
ಓಕೆ ಅಣ್ಣವರೇ, ನಮಸ್ಕಾರ.
ನಮಸ್ಕಾರ ಸರ್, ನೀವು ಬಂದಿದ್ದು ನಮಸ್ಕಾರ ಸರ್.
ಆ ಒಳ್ಳೆಯ ಮಾಹಿತಿಯನ್ನ ಹೇಳಿದ್ರಿ.
ಹ್ಞೂ ಸರ್. ಹ್ಞೂ ಸರ್.
ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ಸರ್, ಇಲ್ಲಿ ಮನೆ ಮತ್ತು ದೇವಾಲಯ ಎರಡೂ ಒಳ ಇಲ್ಲೇ ಇದ್ದವು. ಏನ್ ಬ್ರದರ್?
ಹಾಂ ಸರ್.
ಹಾ, ಒಳಗಡೆ ಹೋಗ್ಬೋದಾ?
ಹಾಂ ಸರ್.
ಮೇನ್ ಇದಾನ್ರಿ ಎಲ್ಲ. ಹಾ, ಇದು ದೇವರು ಇಲ್ಲೇ ಇರ್ತದೆ.
ಹ್ಞೂ, ಒಳಗಡೆ.
ಹ್ಮ್ ಇದು ಇದಕ್ಕೆ ಭರಮಲಿಂಗೇಶ್ವರ ದೇವಸ್ಥಾನದ ಮುಖ್ಯ ಭಾಗ ಇದು.
ಹಾಂ ಸರ್.
ಹಾ, ಮನೆಯೊಳಗನೆ ಪ್ರತಿಷ್ಠಾಪನೆ ಮಾಡಿರಿ. ಹಾ, ಬನ್ನಿ ವೀಕ್ಷಕರೇ, ನಾನು ನಿಮಗೆ ಒಂದು ವಿಶೇಷವಾದ ಮಾಹಿತಿಯನ್ನ ನಿಮಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಹಾಂ ಸರ್.
ನನ್ನ ಜೊತೆಗೆ ಭರಮಲಿಂಗೇಶ್ವರರವರು ಇದ್ದಾರೆ. ಆ ಅವ್ರ ಮಗಗೆ ಆ ಹೆಸರನ್ನ ಇಟ್ಟಾರ. ನಾವೀಗ ಕೂತಿರೋದು ಕೂಡ ಭರಮಲಿಂಗೇಶ್ವರನ ದೇವಸ್ಥಾನದ ಒಳಗ್ ಕೂತಿದ್ದೀವಿ. ಅದರ ಪವಾಡಗಳ ಕುರಿತು ಒಂದಿಷ್ಟು ಮಾಹಿತಿಯನ್ನ ಹೇಳ್ತೀನಿ ಅಂತ ಹೇಳ್ಯಾರ, ಅವರ ಮಗ ಹೇಳ್ತೀನಿ ಅಂತ ಹೇಳ್ಯಾರ. ಕೇಳೋಣ ಬನ್ನಿ. ನಮಸ್ತೆ ಅಣ್ಣ, ನಿಮ್ ಪರಿಚಯ ಮಾಡ್ಕೊಡ್ರಿ ಪ್ರಾರಂಭದಲ್ಲಿ.
ನಮಸ್ತೆ ಸರ್. ಹಾಂ ಸರ್, ನನ್ನ ಹೆಸರು ಭರಮಲಿಂಗಪ್ಪ ಅಂತ.
ಹಾ
ನಾನು ಬಿ ಎಡ್ ಪ್ರಶಿಕ್ಷಣಾರ್ಥಿ, ಸೆಕೆಂಡ್ ಇಯರ್ ಓದ್ತಿದ್ದೀನಿ ಸರ್.
ಹಾ ಓದ್ತಿದ್ದೀರಿ, ವೆರಿ ಗುಡ್. ಹಾ
ನಮ್ಮ ತಂದೆ ಹೆಸರು ಸುಚಪ್ಪ ದೇವರಮನಿ.
ಹಾ
ನಮ್ಮ ತಂದೆಯವರು ಈ ಗುಡಿ ಪೂಜಾರಿ.
ಪೂಜಾರಿಗಳು.
ಹ್ಞೂ, ನಾವು ನಾವು ಮಾಡ್ತಿರ್ತೀವಿ.
ಹಾ, ನೀವು ಮಾಡ್ತಿರ್ತೀರಿ ಪೂಜೆ? ಹಾ ಹಾ
ನಮ್ಮ ಅಪ್ಪಾಜಿ ಅಂದ್ರೆ ಮೂಲ ಪೂಜಾರಿ ನಮ್ಮ ಅಪ್ಪಾಜಿ.
ಹಾ ಇಲ್ಲೇ ನೀವು ಪೂಜೆ ಮಾಡ್ತಾ ಬಂದಿದ್ದೀರಿ.
ಹ್ಞೂ ಹೌದು. ಹಾಂ ಸರ್, ಸ್ಟಾರ್ಟಿಂಗಲ್ಲಿ ಇದು ಕೊಪ್ಪಳ, ಕೊಪ್ಪಳದ ಹಿರಿಯಾಳ, ಹಿರಿಯಾಳ ಎಂಬ ಒಂದು ಇದ್ರೊಳಗ ಅಲ್ಲಿ ಒಬ್ಬ ಬಾಲಕ ದನ ಕಾಯ್ಲಿಕ್ಕೆ ಹೋಗ್ತಿದ್ದ.
ಹ್ಮ್ ಹ್ಮ್ ಹ್ಮ್
ದನ ಕಾಯ್ಲಿಕ್ಕೆ ಹೋಗ್ತಿದ್ದ. ಅಲ್ಲಿ ಒಂದು ಅಂತರ್ವಾಣಿ ಅಂದ್ರೆ ಒಂದು ಸೌಂಡ್ ಕೇಳಿಸ್ತಿತ್ತು ಅವನಿಗೆ, ಬರ್ತೀನಿ ಬರ್ತೀನಿ ಅಂತಂದ.
ಹ್ಮ್ ಹ್ಮ್
ಅವ ಎರಡ್ ಮೂರ್ ದಿವ್ಸ ನೋಡ್ತಾನ. ಆಮೇಲೆ ಮನೆಯಲ್ಲಿ ಹೇಳ್ತಾನ, ಮನೆಯಲ್ಲಿ ಹ್ಮ್ ಅವ್ರ ಅಪ್ಪ ಅಮ್ಮ ಹೇಳ್ತಾನ, ಅಪ್ ಮಮ್ಮಿ ಮಮ್ಮಿ ಈ ತರ ಹಿಂಗ ಸೌಂಡ್ ಕೇಳ್ತಿದ್ದೆ, ಬರ್ತೀನಿ ಬರ್ತೀನಿ ಅಂತಂದ್ ಹೇಳಿದಾಗ ಅವ್ರ ತಂದೆ ತಾಯಿ ಏನೋ ಲಕ್ಷ್ಮಿ ಇರ್ಬೋದು, ಏನೋ ನಿಧಿ ಇರ್ಬೋದು, ಬಾ ಅಂತಂದ್ ಹೇಳ ಅಂತಂದ್ ಹೇಳ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಇವ ನೆಕ್ಸ್ಟ್ ಹೋಗ್ತಾನಲ್ಲ, ಹೊಳಿಗೆ ಹೋಗಿ ಪ್ರತಿದಿನದಂಗ ಸ್ನಾನ ಮಾಡಿ ಧ್ಯಾನಕ್ಕೆ ಕುಂದಿರ್ತೇನೆ ನಾ. ಆ ಟೈಮಿಗೆ ಮತ್ತ ಬರ್ತೀನಿ ಬರ್ತೀನಿ ಅಂತ ಧ್ವನಿ ಕೇಳಿದಾಗ ಬಾ ಅಂತಂದ್ ಹೇಳ್ತಾನ. ಆ ಆ- ಆ ಟೈಮಿಗೆ ಆಕಾ ಆ ಆಕಾಶದಿಂದ ಹೂಮಳೆ ಸುರಿದು ಅದ ಹಳ್ಳ, ಆ ಹರಿಯ ಹಳ್ಳ ಎರಡು ಇಬ್ಬಾಗ ಆಗಿ ಒಂದು ವಿ- ವಿಭೂತಿ ಲಿಂಗ, ಅಂದ್ರೆ ವಿಭೂತಿ ಟೈಪ್ ಹ್ಮ್ ಉದ್ಭವ ರೂಪದಲ್ಲಿ ಹೊರ ಬರ್ತಾರೆ.
ಲಿಂಗದ ರೂಪದಲ್ಲಿ ಹೊರಗೆ ಬಂತು. ಬಂತು.
ಅದನ್ನ ತಗೊಂಡು ಮನಿ ತಗೊಂಬರ್ತಾರ.
ಹ್ಮ್
ಮನಿ ತಗೊಂಬಂದು ಮನಿ ತಗೊಂಬಾದ್ಮೇಲೆ ಇದನ್ನ ತಗೊಂಡ್ ಏನ್ ಮಾಡ್ತಿ, ಬಂಗಾರ ಸಿಕ್ಕಿದ್ರ ಏನಾರ ಮಾಡ್ಬೋದಿತ್ತು. ಆಮೇಲೆ ಆ ಹುಡ್ಗನ್ ಮೈಗ್ ಬಂದ್ ಈ ತರ ಮಾತಾಡುವಾಗ ಹುಡ್ಗನ್ ಮೈಗ್ ಬಂದ್ ಹೇಳ್ತಾರ, ನಿಮ್ ಮನ್ಯಾಗ ಇಟ್ಟು ಪೂಜೆ ಮಾಡ್ರಿ ಇದನ್ನ, ನಿಮ್ ಮನಿ ಸಂಪತ್ತು ಬೆ- ಬೆಳಿತೈತಿ ಅಂತಂದ್ ಹೇಳ್ತಾರ ಸರ್.
ಹ್ಮ್ ಹಾ ಹ್ಮ್
ಆ ಹುಡುಗ ಆ ಹುಡುಗನ್ ಮೈಗ್ ಬಂದು ಹೇಳ್ತಾರೆ ಅದ, ಹ್ಮ್, ಈ ತರ ಮಾಡ್ಬೇಕು, ಈ ತರ ಪೂಜೆ ಮಾಡ್ಬೇಕು ಅಂತಂದ್ ಹೇಳಿದಾಗ ಅದ್ರ ಪ್ರಕಾರ ನಡ್ಕೊಂಡಾಗ ಅವರು ಕೆಲವೇ ದಿನಗಳಲ್ಲಿ ಶ್ರೀಮಂತರಾಗ್ತಾರೆ.
ಹ್ಮ್ ಹ್ಮ್
ಸಾಕಷ್ಟು ಸಂಪತ್ ಭರಿತವಾದಂತ ಒಂದು ಮನೆತನ ಆಗುತ್ತೆ ಆ ಮನೆತನ. ಈಗ ಅದು ಸಂಪತ್ ಭರಿತವಾದಂತ ಒಂದು ಮನೆತನ ಆಗಿ ಬೆಳಿತೈತ್ರಿ ಅದ.
ಹ್ಮ್
ಸಾಕಷ್ಟು ಅವ್ರ ಮನಿಯೊಳಗ ಬದ್ಲಿಯರ್ ಬಂದ್ ಕೆಲಸ ಮಾಡಂಗ, ಮತ್ ದನ ಕಾಯಕ ಬದ್ಲಿಯರ್ ನೋಡ್ಕೊಂತಾನ್ರಿ.
ಹ್ಮ್
ಅಷ್ಟ ಆ ಲೆವೆಲ್ಗೆ ಬೆಳಿತಾರ. ಆ ಬರ್ಬರ್ತಾ ಬರ್ಬರ್ತಾ ಅವ್ರ ಏನ್ ಹೇಳಿರ್ತಾರ ಸ್ಟಾರ್ಟಿಂಗ್ ಒಂದ್ ಕನ್ಸ್ನ್ಯಾಗ ಬಂದ್ ಏನ್ ಹೇಳ್ತಂದ್ರ, ಕ ಇದು ಕಸ್ಬರ್ಲೆ ಕಸ ಗುಡಿಸ್ಬಾರ್ದು, ದೇವಸ್ಥಾನ ದೇವ್ರ ಮನಿ ಕೋಣೆನ ಕಸ್ಬರ್ಲೆ ಕ- ಕಸ ಗುಡಿಸ್ಬಾರ್ದು, ದೀಪ ಐತಲ್ಲ ನಿರಂತರವಾಗಿ ದೀಪ ದೀಪ ಇರ್ಬೇಕು, ಒಟ್ಟ ಶಾಂತಿ ಆಗಂಗಿಲ್ಲ ಅಂತ. ಇಲ್ಲಿ ಬಂದ್ಮೇಲೆ ನಿರಂತರವಾಗಿ ದೀಪ ಐತಿ ಅದು.
ಇವತ್ತು ಒಂದ್ ದಿವಸ ಅದು ಆರಿಲ್ಲ ಜ್ಯೋತಿ.
ಹ್ಮ್ ಅದ್ ಒಂದ್ ವೇಳೆ ಶಾಂತಿ ಆದ್ರ ಏನಾದ್ರೂ ಕೆಟ್ಟ ಅವಘಡ ಸ- ಸಂಘಟನೆ ಸಂಭವಿಸ್ತವ್ರಿ.
ಸಂಭವಿಸ್ತಾವು. ಹ್ಮ್ ಹ್ಮ್
ಇಲ್ಲಿ ಅನುಭವದ್ರಿ. ಈಗ ಒಂದ್ ವೇಳೆ ಇದು ಶಾಂತಿ ಐತೆ ಅಂತ ತಿಳ್ಕೊರಿ,
ಆ ರೀತಿ ಯಾವುದೇ ರೀತಿ ಅನುಭವಗಳು ಇವತ್ತಿಗೂ ನಿಮ್ಗೆ ಕಂಡು ಬಂದಿಲ್ಲ.
ಅಂದ್ರ ಯಾರಾದ್ರೂ ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲಿ ನಮ್ಮ ಏರಿಯಾದೊಳಗೆ ಯಾರು ಡೆತ್ ಆಗೋ ಮೂಮೆಂಟ್ ಇದ್ರ ಒನ್ ಡೇ ಮುಂಚೆ ಸೂಚನೆ ಕೊಡ್ತಾರೆ.
ಹ್ಮ್ ಒಂದು ಪ್ರಕಾರ
ಹಿಂಗಾಗಿ ಅವ್ರು ಅದನ್ನೆಲ್ಲ ಮರ್ತ್ ಬಿಡ್ತಾರೆ.
ಹ್ಮ್
ಅಂದ್ರ ಆ, ಸಿರಿತನ ಬಂದ್ಮೇಲೆ ಮನುಷ್ಯ ತಾವು ಬೆಳೆದ್ ಬಂದಂತ ದಾರಿ ಮರ್ತ್ ಮರ್ತ್ ಆ, ವಿರೋಧವಾಗಿ ನಡ್ಕೊಂಡಾಗತ್ ಬಿಡ್ತಾರೆ.
ಮರ್ತ್ ಬಿಡ್ತಾರ. ಹ್ಮ್ ಹ್ಮ್
ಈಗ ಈ ಕೋಣಿ ಒಳಗ ದೇವ್ರ ಕೋಣಿ ಒಳಗ ಕಸಬರ್ಲೆ ಕಸ ಬೆಳೆಯೋದು, ನಮ್ ದೀಪಕ್ಕ ಎಣ್ಣೆ ಹಾಕ್ ಒಟ್ಟ ದೀಪ ಹಚ್ಲಾರ್ದ.
ಕಸಬರಿಗೆಲೆ ಒಟ್ಟ ಬೆಳಿಬಾರ್ದು.
ಹಾ ರೀ.
ಹಾ, ಹೆಂಗ್ ಬೆಳಿಬೇಕು ನಾವು ಈ ಕಸನ ಹೆಂಗ್ ಬೆಳಿಬೇಕು?
ಅವ್ ಅವ್ರ ಆ ಹುಡ್ಗೊಂದು ಅಂದ್ರ ಹುಲ್ಲು ಹುಲ್ಲು ಬಾರಿಗೆ ಹುಲ್ಲು ಬಾರಿಗೆ ಅಂತಂದ್ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್ ನೈಸರ್ಗಿಕವಾಗಿ ಸಿಗುವಂತ ಹುಲ್ಲುಬಾರಿಗೆಯಿಂದ ಬೆಳಿಬೇಕು.
ಹುಲ್ಲಿನ ಬಾರಿಗೆ, ಹುಲ್ಲು ಬಾರಿಗೆ. ಹಾ ಸರ್. ಹಾ, ಅದ್ರಲ್ಲೇ ಬಳಿಬೇಕು ಸರ್.
ಹಾ, ಈಗೇನ್ ಹೊರಗ ಹ್ಮ್
ಇಲ್ಲ ಒಂದು ಬಟ್ಟೆ ಬಟ್ಟೆ ಬಟ್ಟೆಲೆ ಕಸ ಬಳಿಬೇಕ್ರಿ.
ಬೆಳಿಬೇಕು.
ಹಾ ಸರ್.
ಓಕೆ.
ಹ್ಮ್ ಈಗ ಅವರು ಅವ್ನ್ ಮದುವೆ ಆದ್ಮೇಲೆ ಅವನ ಹೆಂಡತಿ ಇದ್ದು ಇದ್ದೂರಾಗರೆ, ಅಂದ್ರ ಸಮೀಪ ಒಂದ್ ಎರಡ್ ಮೂರ್ ಕಿಲೋಮೀಟರ್ ದೂರ ಇರ್ತ. ಇವ್ರೆಲ್ಲ ಬದ್ಲೆ ಬದ್ಲೆ ಬಿಸ್ನೆಸ್ ನೋಡ್ಕೊಳಕ ಇಲ್ಲ ಹೊಲಕ್ಕದು ಹೋಗಿರ್ತಾರಲ್ಲ, ಹೊಲ ಹೊಲ ಪಲ ನೋಡ್ಕೊಳಕ್ ಹೋದಾಗ ಅವ್ನ ಹೆಂಡತಿ ಅವ್ರ ತವ್ರ ಮನಿಗೆ ಹೋಗಿ ಕುಂದ್ರದು, ಕದ ಹಾಕ ಒಟ್ಟ ದೇವಸ್ಥಾನನ ಜಾಸ್ತಿ ಕದ ಹಾಕಂಗಿಲ್ರಿ ಅದು. ಆ ದೀಪ ಆ, ಪ್ರತಿದಿನ ಬೆಳಗ್ತಿರ್ಬೇಕ್ರಿ.
ಹ್ಮ್
ಅವ್ನ ಹೆಂಡತಿ ದೀಪ ನೋಡಲ್ಲ, ಏನು ನೋಡಲ್ಲ, ಸರಿಯಾಗಿ ಅದು ಪಾಲನೆ ಮಾಡೋದಿಲ್ರಿ. ಹಿಂಗಾಗಿ ಒಂದಿನ ಇದ್ದಕ್ಕಿದ್ದಂತ ಅವ್ರ ಮನಿಯೊಳಗ ಮಕ್ಕೊಂದಲ್ಲೇ ಎಲ್ಲಾರು ಸತ್ತ ಬಿಡ್ತಾರಂತೆ.
ಹ್ಮ್
ಎಲ್ಲ ಡೆತ್. ಪ್ರಾಣಿ ಅವ್ರ ಮನಿ ಪ್ರಾಣಿಗಳು ಅವ್ರ ಏನ್ ಸಂಪತ್ತು ಏನ್ ಸಂಬಂಧ ಪಡ್ತಲ್ರಿ ಪ್ರತಿಯೊಂದು ನಾಶ ಆಗೋಗ್ಬಿಡ್ತ್ರಿ.
ಎಲ್ಲವೂ ನಾಶ ಆಗೋಯ್ತು. ಹ್ಮ್
ಹಾ ಇದನ್ನ ಕೇಳಿ ಅಲ್ಲಿಗೆ ಒಬ್ರು ಮನಿಗೆ ಹೋಗಿರ್ತಾರೆ. ಇಲ್ಲಿ ಸೂಡಿ, ರೋಣ ತಾಲೂಕ್ ಸೂಡಿ ಅವರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ಯಾರು ಮನಿಗೆ ಹೋಗಿರ್ತಾರ. ಅಲ್ಲಿ ಮಾತಾಡ್ತಿರ್ತಾರ, ಹಿಂಗ ಅವ್ರ ಮನ್ಯಾಗ ಒಂದು ಲಿಂಗ ಐತಿ ಅಂದ್ರ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡಿದ್ದು ನೋಡಿರ್ತಲ್ರಿ, ಈ ಲಿಂಗಕ್ಕ ಈ ಲಿಂಗಲಿದ್ರ ಅವ್ನ್ ಸಂಪತ್ ಬಂದೈತಿ ಅಂತಂದ್ ತಿಳ್ಕೊಂಡ್ ಇವ್ರು ಇವ್ರ ಇವ್ರು ಮಾತಾಡ್ತಾನ ಒಬ್ರು ಏನ್ ಮಾಡ್ತಾರ ಅಂದ್ರ ಅದನ್ನ ತಗೊಂಡ್ ಹೋದ್ರ ನಾನು ಶ್ರೀಮಂತ ಆಗ್ಬೋದಲ್ಲ ಅಂತಂದ್ ಅಲ್ಲಿ ಗೊತ್ತಿಲ್ಲಾರ್ದ ಆ ಬಕ್ಕಂದ ಇಟ್ಕೊಂಡ್ ಅಂದ್ರ ಕಳು ಮಾಡ್ಕೊಂಡ್ ಬರ್ತಾನ್ರಿ ಅವ್ರು.
ಹ್ಮ್ ಹ್ಮ್
ತಗೊಂಡ್ ಬರ್ತಾರ ಗೊತ್ತಿಲ್ಲಾರ್ದ ತಗೊಂಬಂದು ತಮ್ಮ ಮನ್ಯಾಗ ಇಟ್ಟು ಪೂಜೆ ಮಾಡಾಕತ್ತಾನ್ರಿ.
ಹ್ಮ್
ಅದು ಅದು ಪೂಜೆ ಅದು ತಮ್ಗೆ ಯಾರಿಗ್ ಬರ್ತಾ ಆಗಿ ಬರ್ತಾ ಅವ್ರಿಗೆ ಅಷ್ಟ ಅವ್ರ ಮನ್ಯಾಗ ಇರ್ತ್ರಿ ಅದು. ಇವ್ ಪೂಜೆ ಮಾಡಿದ್ರ ಮತ್ ಸಾಯಂಕಾಲ ಸಿದ್ದರಾಮೇಶ್ವರ ಗುಡಿ ಅಂತಂದ್ ಐತ್ರಿ ಸೂಡಿ ಒಳಗ, ಆ ಗುಡಿ ಹೋಗಿ ಕುಂದಿರ್ತಿತ್ತಂತ್ರಿ. ಮತ್ ಹ್ಮ್ ತಾನೇ ಹೋಗ್ತಿತ್ತಂತ್ರಿ.
ತಾನೇ
ಮತ್ ಹೋಗಿ ತಗೊಂಬರ್ತಿದ್ದಂತ್ರಿ.
ಮಾಯಾ ರೂಪದಲ್ಲಿ ಹೋಗ್ಬಿಡ್ತಿತ್ತು.
ಹಾ ರೀ, ಮತ್ ಹೋಗಿ ತಗೊಂಬರ್ತಿದ್ದಂತ್ರಿ.
ಹಾ
ಮತ್ ಹೋಗಿ ಸಿದ್ದರಾಮೇಶ್ವರ ಗುಡಿ ಹೋಗ್ತಿತ್ತಂತ್ರಿ ಅದು. ಈ ಬೆಳಗ್ಗೆ ಬಂದು ಪೂಜೆ ಮಾಡಿ ಇರ್ತಿದಲ್ರಿ, ಮತ್ ಸಾಯಂಕಾಲ ಅಂತಲೇ ಸಿದ್ದರಾಮೇಶ್ವರ ಗುಡಿ ಹೋಗ್ತಿತ್ತಂತ್ರಿ ಅದು.
ಹ್ಮ್ ಮತ್ತೆ ಹೋಗ್ತಿತ್ತು.
ಹ್ಮ್ ಹಿಂಗಾಗಿ ಜನರು ನೋಡ್ಯಾರ ಅದನ್ನ. ನೋಡಿ ಕಾಟ ಕೇಳಿದಾಗ ಅವ್ನ್ ಅವ್ನ್ ಮೈಯಾಗ ಬಂದ್ ಹೇಳ್ತ್ರಿ, ಅದೇನ್ ತುಡು ಮಾಡ್ಕೊಂಡ್ ಹೋಗಿದ್ರಲ್ರಿ ಅವ್ನ್ ಮೈಯಾಗ ಬಂದು ಹೇಳ್ಯಾನಂತ್ರಿ, ಹಿಂಗ ಆ, ನಾ ಈ ಮನ್ಯಾಗ ಇರಾಕ್ ಇಷ್ಟ ಇಲ್ಲ ನಂಗ, ನಂಗ್ ಭಕ್ತಿ ಭಕ್ತಿ ಇರ್ಬೇಕು ಅಂತಾರ ಮನಿ ನಾ ಹೋಗ್ತೀನಿ ಅಂದಾಗ ಹನುಮಸಾಗರದ ಜಡಿಲಿಂಗ ಅಜ್ಜ ಅಂದ್ರ ನಮ್ಮ ಅಜ್ಜ ರೀ, ಅಜ್ಜಾರ ಅಜ್ಜಾರ ಹ್ಮ್ ಅವ್ರನ್ನ ಅವ್ರನ್ನ ಕರೆಸ್ರಿ, ನಾ ಅವನ್ ತಲೆ ಹೊಕ್ಕಿನಿ ಅಂತಂದ್ ಅನತ್ರಿ.
ಹೌದು. ಹ್ಮ್ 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 ಹ್ಮ್
ಅವಾಗ ನಮ್ಮ ಅಜ್ಜರಿಗೆ ಕರೆ ಕಳಿಸ್ತಾರ್ರಿ ಅವ್ರು.
ಹ್ಮ್
ಅವಾಗೆಲ್ಲ ಇವು ಗಾಡಿ ಗಿಡಿ ಇದ್ದಲ್ರಿ, ನಡ್ಕೊಂತ ಹೋಗ್ಬೇಕು.
ಹ್ಮ್
ನಡ್ಕೊಂತ ಹೋಗಿ ಅಲ್ಲಿ ಊರ್ ಹಿರಿಯರೆಲ್ಲ ಕೂಡಿ ಇವ್ರ ಕೈಯಾಗ ಕೊಟ್ಟು ಕಳಿಸ್ತಾರ್ರಿ. ಕೊಟ್ಟು ಕಳ್ಸಿಂದ ಆ ಪದ್ಧತಿ ಪ್ರಕಾರ ನಡ್ಸ್ಕೊಂಡ್ ಬರ್ತಾರ್ರಿ ಇವ್ರು.
ಹ್ಮ್
ನಡ್ಸ್ಕೊಂಡ್ ಬಂದಾಗ ಮತ್ತ ಇಲ್ಲಿ ಬಂದು ಪ್ರತಿಷ್ಠಾಪನೆ ಆಗತ್ತೆ.
ಪ್ರತಿಷ್ಠಾಪನೆ ಆಗಿದೆ ಇವು.
ಹ್ಞೂ ರೀ,
ಅವಾಗಿಂದ ಇದು ಆ, ಪವಾಡಗಳು ನಡೀತಾ ಹೋಗ್ತಾ ಇದ್ದಾವೆ.
ಹ್ಞೂ ರೀ.
ಹ್ಮ್
ಒಂದು ಪವಾಡ ಬ್ರಹ್ಮ ರಾಕ್ಷಸಿ ಪವಾಡ ಅಂತಂದ್ ಐತ್ರಿ, ಅದು ಹಿರಿಯರು ಹೇಳ್ತಾರ್ರಿ ಅದು.
ಹಾ ಹೇಳಿ, ಹಾ ಹಿರಿಯರು ಹೇಳ್ತಾರ, ಅವ್ರನ್ನ ಕೇಳೋಣ.
ಹ್ಮ್ ಹಾ ರೀ.
ಓಕೆ ವೀಕ್ಷಕರೇ, ಇದುವರೆಗೆ ನೀವು ಭರಮಲಿಂಗೇಶ್ವರನ ಪವಾಡದ ಕುರಿತು ಕೇಳ್ತಾ ಇದ್ದೀರಿ. ಮಾತನ್ನ ಮುಂದುವರಿಸೋಣ ಬನ್ನಿ, ಅವರ ತಂದೆಯವರನ್ನು ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಬನ್ನಿ ಹೋಗೋಣ.
ಇಲ್ಲಿ ಈ ದೇ- ಈ ದೇವ್ರದ ಅಪಾರವಾದಂತ ಶಕ್ತಿ ಐತ್ರಿ.
ಹ್ಮ್ ಆಧ್ಯಾತ್ಮದ ಶಕ್ತಿ ಇದೆ ಇಲ್ಲಿ.
ಯಾವುದೇ ಯಾವುದೇ ತರ ಆಗಿರ್ಬೋದು, ಅಂದ್ರ ಆ ಆಧ್ಯಾತ್ಮಿಕವಾಗಿ ಒಂದು ಒಂದ್ ಶಕ್ತಿನ ಐತ್ರಿ ಈ ದೇವಸ್ಥಾನದ.
ಹಾ ಹಾ ಹಾ
ಇಲ್ಲಿ ಹಾವು ಕಡದವ್ರಿಗೆ ಯಾವುದೇ ಒಂದು ಒಂದ್ ರೂಪಾಯಿ ಇಲ್ಲಾರ್ದ ಅವ್ರು ಯಾವತ್ತಾದ್ರೂ ಬರ್ಲಿ, ನೈಟ್ ಆದ್ರೂ ಬರ್ಲಿ, ಯಾವಾಗ್ಲೂ ಬರ್ಲಿ, any time twenty four into seven ಯಾವಾಗ್ಲೂ ಬ- ಯಾವಾಗಾದ್ರೂ ಬರ್ಲಿ, ಅವ್ರಿಗೆ ಉಚಿತವಾದಂತ ಒಂದು ಆ, ಚಿಕಿತ್ಸೆ ಕೊಡ್ತೀವಿ ನಾವು.
ಹಾ ಹಾ ಸೇವೆಯನ್ನು ಮಾಡ್ತೀರಿ.
ಹಾ ರೀ.
ಹಾ ಓಕೆ.
ಅದು ಆ, ಒಂದ್ ವೇಳೆ ಅವು ಇಲ್ಲಿ ಇಲ್ಲಿ ಬಂದಾರ ಬಂದಾರು ಪ್ರತಿ ಹ್ಮ್, ಪ್ರತಿಶತ ಒಂದು ನೈಂಟಿ ಪ್ಲಸ್ ಎಲ್ಲರಿಗೆ ಆರಾಮಾಗೈತ್ರಿ.
ಹ್ಮ್ ಆರಾಮಾಗಿದೆ.
ಅಂದ್ರ ಎಲ್ಲಿಗೋ ಒಬ್ರಿಗೆ ಅಷ್ಟ ಅಂದ್ರ ಅದು ರೂಲ್ಸ್ ಫಾಲೋ ಮಾಡ್ಲಾರ್ದವ್ರಿಗೆ, ಅಂದ್ರ ಔಷಧಿ ತಗೊಂಡೋಗಿ ಡ್ರಿಂಕ್ಸ್ ಮಾಡಿದವ್ರಿಗೆ ರಿಯಾಕ್ಟ್ ಆಗೈತ್ರಿ ಅದು.
ಹ್ಮ್ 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 ತೊಂದರೆ ಆಗಿದೆ. ಹ್ಮ್ ಓಹೋ ಹಾ ಆ ಥರ ಮಾಡುದು ಇವರು ನೀವೇನು ಎಂ ಹಾ
ಹಾ ಪೂರ್ತಿ ಒಬ್ಬ ಒಬ್ಬರಿಗೆ ಒಬ್ಬರಿಗೆ ನಂಗೆ ಗೊತ್ತಿರೋ ಪ್ರಕಾರ ಒಬ್ರಿಗೆ ಆಗಿತ್ತು. ಅವ್ರಿಗೆ ದೊಡ್ಡ ನಾಗರಾವ್ ಕಡ್ದೈತ್ರಿ ಅವ್ರಿಗೆ ಅಂತ.
ಓಕೆ, ಆ ಗಿಡಮೂಲಿಕೆ ತೋರಿಸ್ತೀರಾ ಎಲ್ಲಿರುತ್ತೆ, ಹೆಂಗಿರುತ್ತೆ ಅಂತ?
ಇಲ್ಲಿದೆ ಸರ್.
ಹಾ.
ಹಾ.
ಇದು ಎಲ್ಲ ಇದ್ರೊಳಗೆ ಐತಿ ಸರ್ ಅದು.
ಹಾ. ಆ, ಈ ಗಿಡಮೂಲಿಕೆ ಒಳಗೆ, ಈ ಗಂಟಿನೊಳಗೆ ಇರುತ್ತ?
ಹಾಂ ಹಾಂ, ಗಂಟಿನ ಒಳಗೆ ಐತಿ ಸರ್.
ಹಾ, ಗಿಡಮೂಲಿಕೆ ಎಷ್ಟು ವರ್ಷದಿಂದ ಅದನ್ನ ಗಿಡಮೂಲಿಕೆ ಕಾಪಾಡ್ಕೊಂಡ್ ಬಂದಿರಿ ಅದನ್ನ?
ಸುಮಾರು ಎರಡ್ನೂರು ವರ್ಷದಿಂದ.
ಹಂಗೆ ಇದೆ ಅದು.
ಹಾಂ ಸರ್.
ಹಾ, ಇಲ್ಲಿ ಅದು ಬೇರು, ಆ ಬೇರು ಖ- ಖಾಲಿ ಆದ್ರ ಮತ್ತೆ ಸಿಗೋದಿಲ್ಲ ಅಲ್ಲಿ.
ಬೇರ್ ಬೇರಿದೆ ಸರ್ ಅದು. ಹಾಂ ಸರ್. ಹಾಂ ಸರ್. ಮತ್ತೆ ಇನ್ನೊಂದು ಇದೆ ಸರ್, ಇನ್ನೊಂದಿದೆ.
ಹಾ,
ಅದು ಸುಮಾರು ಒಂದು ಇನ್ನೊಂದು ಐನೂರು ಮುನ್ನೂ ಮುನ್ನೂರು ವರ್ಷ ಮಟ್ಟ ಬರ್ತದೆ ಸರ್.
ಇರ್ಲಿ ಇರ್ಲಿ ಇರ್ಲಿ. ಹಾ,